ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ಕ್ಷೇತ್ರದ ಎಂಕೆ ಹುಬ್ಬಳ್ಳಿಯಿಂದ ಪಾರಿಶ್ವಾಡ ಸಂಪರ್ಕಿಸುವ ಪಿಡಬ್ಲ್ಯೂಡಿ ರಸ್ತೆಯಲ್ಲಿ ಇರುವ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳೇ ಪ್ರಯಾಣಿಕರಿಗೆ ಕಂಟಕ ಎಂಬ ವರದಿಯನ್ನ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ತಯಾರಿಸಿ ಲೋಕೋಪಯೋಗಿ ಇಲಾಖೆ ಉತ್ತರ ವಲಯದ ಮುಖ್ಯ ಇಂಜಿನಿಯರ್ ಸುರೇಶ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದರು. ಸದರಿ ಈ ವರದಿಗೆ ಎಚ್ಚೆತ್ತು ಮುಖ್ಯ ಅಭಿಯಂತರ ಸುರೇಶ್ ಅವರ ಸಲಹೆ ಮೇರೆಗೆ ಬೆಳಗಾವಿ ಕಾರ್ಯನಿರ್ವಾಹಕ ಅಭಿಯಂತರರು ಆದ ಎಸ್ಎಸ್ ಸೊಬರದ್ ಹಾಗೂ ಕಿತ್ತೂರು ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಸಂಜು ಮಿರಜ್ಕರ್ ಅವರು ತಗ್ಗು ಗುಂಡಿಗಳಿಂದ ಹದಗೆಟ್ಟ ಪಿಡಬ್ಲ್ಯೂಡಿ ರಸ್ತೆಗೆ ಕಾಯಕಲ್ಪ ನೀಡಿ ಇಂದು ತಗ್ಗು ಗುಂಡಿಯನ್ನ ಮುಚ್ಚಿಸಿ ವಾಹನಗಳು ಮತ್ತು ಪ್ರಯಾಣಿಕರು ಸರಾಗವಾಗಿ ಸಂಚಾರ ಮಾಡುವುದಕ್ಕೆ ಅನುವು ಮಾಡಿಕೊಟ್ಟು ದಿಟ್ಟತನ ಮೆರೆದಿದ್ದಾರೆ. ಇನ್ನು ಈ ವರದಿ ಬೆಳಕು ಚೆಲ್ಲಿದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಹಾಗೂ ಪಿಡಬ್ಲ್ಯೂಡಿ ಇಂಜಿನಿಯರ್ಸ್ಗಳಿಗೆ ವಾಹನ ಸವಾರರು ಧನ್ಯವಾದ ಹೇಳಿದ್ದಾರೆ.
ಕಬ್ಬು ಜಾಡ್ಸಕ್ಕೆ ಅನುಕೂಲ ಆತ್ರಿ ಸರ.
ಹಾಂ.
ಒಳ್ಳೇದಾಯ್ತು ರೀ.
ಹಾಂ.
ಇದು ಸಲ ಪ್ರಾಬ್ಲಮ್ ಐತ್ರಿ.
ಹಾಂ.
ಮಳೆಗಾಲಾಗೆ.
ಹಾಂ.
ಈಗೆಲ್ಲ ಅನುಕೂಲ ಆತ್ರಿ ಸರ್.
ಹೌದಾ?
ಹ್ಞೂ ರೀ ಸರ್.
Okay okay.
Basavaraj ವರದಿಗಾರರು ನಮ್ಮ ಈಗ ನಮ್ಮ ಅಡ್ಡಾಡಕ್ಕೆ ಭಾಳ ತೊಂದರೆ ಆಗ್ತಾ ಇತ್ತು.
ಹಾಂ.
ನಿನ್ನೆ ಒಂದು ವರದಿ ಮಾಡಿದ್ರು ಸರ, ಮಾಡಿದ್ರು. ಅದಕ್ಕಾಗಿ ಇಂಜಿನಿಯರ್ಗಳು ಇವರು ಇದನ್ನ ಮಾಡಿದ್ದಕ್ಕೆ ತಗ್ಗು ಗುಂಡಿಗಳೆಲ್ಲ ಮುಚ್ಚಿ ಇದು ಮಾಡ್ಯಾರ ಸರ. ನಿಮಗೆ ಮತ್ತು ಇಂಜಿನಿಯರ್ಗಳಿಗೆಲ್ಲ ಧನ್ಯವಾದಗಳು ಸರ್. ಬಸವರಾಜ್ ವರದಿಗಾರರು ನಮ್ಮ ಈಗ ನಮ್ಮ ಅಡ್ಡಾಡಕ್ಕೆ ಭಾಳ ತೊಂದರೆ ಆಗ್ತಾ ಇತ್ತು.
ಹಾಂ.
ನಿನ್ನೆ ಒಂದು ವರದಿ ಮಾಡಿದ್ರು ಸರ, ಮಾಡಿದ್ರು. ಅದಕ್ಕಾಗಿ ಇಂಜಿನಿಯರ್ಗಳು ಇವರು ಇದನ್ನ ಮಾಡಿದ್ದಕ್ಕೆ ತಗ್ಗು ಗುಂಡಿಗಳೆಲ್ಲ ಮುಚ್ಚಿ ಇದು ಮಾಡ್ಯಾರ ಸರ. ನಿಮಗೆ ಮತ್ತು ಇಂಜಿನಿಯರ್ಗಳಿಗೆಲ್ಲ ಧನ್ಯವಾದಗಳು ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.